ಇಲ್ಲ, ಏನ್ ಮಾಡೋಣ, ನೀರ್ ಬಂದ್ರೂ ಸುರಿಬೇಕು, ಅದ್ರಾಗೆ ಇರ್ಬೇಕು ನಾವು.
ಹ್ಮ್
ಹೋಗಿದ್ರೆಲ್ಲ ಹೋಗ್ಬೇಕು, ತಿರ್ಗಾ ಬದುಕೊಂಡು ಉಳಿಸ್ಕೋಬೇಕು ಅಷ್ಟೇ.
ನೀರ್ ಬಂದ್ರೆ ಅಂದ್ರೆ ಹೆಂಗ್ ಬರುತ್ತೆ ನೀರು?
ನೀರ್ ಬ ಎಲ್ಲ ಹತ್ ಕಡೆ ನಾಲ್ಕು ಕಡೆ ಇರೋ ನೀರೆಲ್ಲ ಬರ್ತೈತೆ, ಇದೇ ದಾರಿ.
ಮಳೆ ನೀರ್ ಬರುತ್ತಾ?
ಮಳೆ ನೀರು, ಮೋರಿ ನೀರು, ಕಕ್ಕಸ್ದು ಎಲ್ಲ ಬರ್ತೈತೆ.
ಹೆಂಗಿರ್ತೀರ ನೀವು?
ಏನ್ ಮಾಡೋಣ, ಇಲ್ಲೇ ಹುಟ್ಟು ಬೆಳೆದ್ಬಿಟ್ಟು ನಾವೆಲ್ಲ ಹೋಗೋದು?
ಈಗ ಮನೆ ಬಾಡಿಗೆಗೆಲ್ಲ ಬರ್ತಾರ ಹೇಗೆ? ಬಾಡಿಗೆಗಿರೋರೆಲ್ಲ ಬಿಟ್ಟು ಹೋಗ್ತಿದಾರ ಹೆಂಗೆ?
ಹೋದ್ರುನು ಇರೋರು ಕೊಡ್ತಾರೆ, ಇಲ್ದವ್ರು ಏನ್ ಮಾಡ್ತಾರೆ? ಇಲ್ಲೇ ಇರ್ಬೇಕು ನಾವು.
ಓಕೆ, ಈಗ ಅಷ್ಟು ವರ್ಷದಿಂದಲೂ ಸಹ ಈ- ಈ ರೀತಿ ಮಳೆ ನೀರಿನ ಸಮಸ್ಯೆ ಇದೆಯಲ್ಲ, ಆ, ಈ ಮಳೆ ನೀರ್ ಬಂದಾಗ ಯಾರಾದ್ರೂ ಅಧಿಕಾರಿಗಳು ಬರ್ತಾರ?
ಬರ್ತಾರೆ, ಹಿಡಿತಾರೆ, ಫೋಟೋ ಹಿಡಿತಾರೆ, ಹೋಗ್ಬಿಡ್ತಾರೆ. ಅವ್ರು ಇಸ್ಕೊಂಡು ತಿಂತಾರೆ,
ನಿಮಗೆ
ನಮ್ಗೂನು ಕೊಡ್ತಾರೆ.
ಏನ್ ಕೊಡ್ತಾರೆ?
ರಾತ್ರಿ ಹೊತ್ತು ಗಾಡಿ ಗಾಡಿ ಬಂದು ತುರಿ ಸುರಿತಾರೆ.
ಬೇರೆ ಏನ್ ಸಮಸ್ಯೆ ಇದೆ ನಿಮ್ಮ ಏರಿಯಾದಲ್ಲಿ?
ನಮ್ಮ ಏರಿಯಾದಾಗ ಏನೂ ಇಲ್ಲ.
ಆರಾಮಾಗಿದೆ.
ಹ್ಮ್ ನೀರ್ ಕುಡಿಯೋ ನೀರು ಎಂಟು ದಿವ್ಸಕ್ಕೆ ಒಂದ್ಸತಿ ಬಿಡ್ತಾನೆ, ಐದ್ ದಿವ್ಸಕ್ಕೆ ಒಂದ್ಸತಿ.
ನೀರೆಲ್ಲ ಬಿಡ್ತಾರಾ? ಎಂಟು ದಿವ್ಸಕ್ಕೊಂದ್ಸಲ? ಹ್ಮ್
ಅದು ಒಂದ್ ಅವರ್ ಅರ್ಧ ಗಂಟೆನೇ ಬಿಡೋದು. ಅವ್ನ್ ಬರೋವಾಗ ನೀರ್ ಕಾಣಿಸಿದ್ರೆ ಸಾಕು, ಹೊರ್ಟು ಬಿಡ್ತಾನೆ. ಆ ನೀರ್ ಬಂದ್ರೆ ಏನು, ಬರ್ದೇ ಇದ್ರೆ ಏನು,
ಈಗ ಎಂಟು ದಿವ್ಸಕ್ಕೊಂದ್ಸಲ ಬಿಡ್ತಾರಲ್ಲ, ಎಂಟು ದಿನಕ್ಕೆ ಆಗೋ ತರ ನೀರ್ ತುಂಬಿಟ್ಕೋತೀರ ತಾವು?
ಇಡ್ತೀರಿ. ಈಗ ಬಂದು ಒಬ್ಬನ್ ಬಂದಿದ್ದಾನೆ, ಐದ್ ದಿವ್ಸಕ್ಕೆ ಒಂದ್ಸತಿ ಬಿಡ್ತೀನಿ ಅಂತಾನೆ, ಅಲ್ಲಿ ನೀರ್ ನೋಡ್ತಾನೆ ಹೋಗ್ಬಿಡ್ತಾನೆ. ಬಂದ್ರೆ ಏನು, ಬರ್ದೇ ಇದ್ರೆ ಏನು,
ನೀವೆಲ್ಲ ಮತ್ತೆ ಹೆಂಗ್ ಮಾಡ್ತೀರಾ ನೀರಿಗೆ?
ಏನು ಇರೋದು ಇಟ್ಕೊಂಡು ಅಡ್ಜಸ್ಟ್ ಮಾಡ್ಬೇಕು.
ಹೆಂಗ್ ಅಡ್ಜಸ್ಟ್ ಮಾಡ್ತಿದ್ದೀರಾ?
ಎಲ್ಲನ ಅಲ್ಲಿ ಮೇಲೆ ಬರ್ತೈತೆ, ಅಲ್ಲಿ ಹೋಗಿ ತರ್ತೀರಿ, ಹಿಂದೆ ಬರ್ತೈತೆ, ಅಲ್ಲಿ ಹೋಗಿ ತರ್ತೀರಿ.
ಹೊತ್ಕೊಂಬರಕ್ ಆಗುತ್ತ ಅಲ್ಲಿಂದ?
ಏನ್ ಮಾಡೋಣ, ನೀರ್ ಬೇಕಾದ್ರೆ ಹೋಗೇಬೇಕು ನಾವು.